ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಬಿಟ್ಟಿರೋದು ನಿಜಾನ ಸುಳ್ಳು, ಅಪ್ಲಿಕೇಶನ್ ಸ್ಟಾರ್ಟ್ ಆಗಿರೋದು ನಿಜಾನ ಸುಳ್ಳು, ಎಷ್ಟೋ ಜನ ಅಪ್ಲಿಕೇಶನ್ಗಳನ್ನ ಹಾಕೋದು ಈ ರೀತಿ ಆ ರೀತಿ, ಆ ಲಿಂಕ್ ಓಪನ್ ಮಾಡಿ ಈ ಲಿಂಕ್ ಓಪನ್ ಮಾಡಿ ಅಂತ ಹೇಳ್ತಿದ್ದಾರೆ, ಅದು ನಿಜಾನ ಸುಳ್ಳು? ಅವಾಗ ಎಷ್ಟೋ ಜನ ಅಂತಿದ್ದಾರೆ SSPದಲ್ಲಿ ಅಪ್ಲಿಕೇಶನ್ ಹಾಕಿದವರು ಲೇಬರ್ಸ್ ಕಾರ್ಡ್ ಸ್ಕಾಲರ್ಶಿಪ್ಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಆಗಲ್ಲ, ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ಪು SSP ಯಾರು ಹಾಕಿದಾರಲ್ಲೋ ಅವ್ರು ಹಾಕೋ ಅವಶ್ಯಕತೆ ಇಲ್ಲ, ಈ ರೀತಿ ಎಲ್ಲ ಮಾತುಗಳು ಕಂಡು ಬರ್ತಿದೆ. ನೀವು ತುಂಬ ಕನ್ಫ್ಯೂಸ್ ಆಗಿದ್ದೀರ ಅನ್ಸುತ್ತೆ. ಸೊ ಆ ಎಲ್ಲ ಕನ್ಫ್ಯೂಸ್ಗಳಿಗೆ ಈ ಒಂದೇ ವಿಡಿಯೋದಲ್ಲಿ ನಿಮ್ಗೆ ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ. ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಬಿಟ್ಟಿರೋದು ನಿಜಾನೋ ಸುಳ್ಳು ಅನ್ನೋದನ್ನ ಫಸ್ಟ್ ತಿಳ್ಕೊಬಿಟ್ರೆ ನಿಮ್ಮ ಕ್ವಶನ್ಗೆ ಆನ್ಸರ್ ಪೂರ್ತಿ ಸಿಕ್ಬಿಡತ್ತೆ. ಸೊ ಈ ವಿಡಿಯೋನ ಕೊನೆವರೆಗೂ ನೋಡಿ, ಕೊನೆವರೆಗೂ ನೋಡಿದ್ರೆ ನಿಮಗೂ ಅರ್ಥ ಆಗತ್ತೆ. ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ, ಅಷ್ಟೇ ಅಲ್ಲದೆ ಯಾರು ಹೊಸಬ್ರು ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಿದ್ರ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ, ಅವ್ರಿಗೂ ಒಂದು ಉಪಯುಕ್ತ ಆಗಿರುತ್ತೆ. ಅವರು ಕೂಡ ಸುಮ್ಮನೆ ಅಲ್ಲಿ ಇಲ್ಲಿ ಹೋಗಿ ಸರ್ಚ್ ಮಾಡಿ ಲೇಬರ್ಸ್ ಕಾರ್ಡ್ ಸ್ಕಾಲರ್ಶಿಪ್ ಆ ಲಿಂಕ್ ಈ ಲಿಂಕ್ ಓಪನ್ ಮಾಡೋದು ಚೆಕ್ ಮಾಡೋದೆಲ್ಲ ಬೇಡ. ಈ ವಿಡಿಯೋನ ಅವ್ರು ಕಳಿಸ್ಬಿಟ್ರೆ ಎಲ್ಲ ಮಾಹಿತಿ ಸಿಕ್ಬಿಡತ್ತೆ ಅಂತ ಹೇಳ್ತಿದ್ದೀನಿ. ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಕ್ಕಂತಂದರೆ government job update, scholarship update ಹಾಗೂ ಸರ್ಕಾರಿ ಸೇವೆಗಳ ಇನ್ನಿತರ ಅಪ್ಡೇಟು ಕೊಡ್ತೀನಿ. ಅದೇ ರೀತಿ ಅಪ್ಲಿಕೇಶನ್ಗಳನ್ನ ಹಾಕೋದನ್ನು ಹೇಳ್ಕೊಡ್ತೀನಿ. ಅದೇ ರೀತಿ ಇನ್ ಕೇಸ್ ಯಾರಿಗೂ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಬರಲ್ಲ, ಅವ್ರು ನನಗೆ ಕಾಲ್ ಮಾಡಿದ್ರೆ ಅವ್ರ ಅಪ್ಲಿಕೇಶನ್ ಕೂಡ ನಾನು ಹಾಕ್ಕೊಡ್ತೀನಿ ಅಂತ ಹೇಳ್ತಾ, ಸೊ ಇದ್ರ ಬಗ್ಗೆ ನಾನು ಹೇಳ್ತೀನಿ ಪೂರ್ತಿ ಮಾಹಿತಿ. ಏನಂತ ಅಂದರೆ, ಫಸ್ಟ್ ಆಫ್ ಆಲು ಈ labour card scholarship ಇವಾಗ ಸದ್ದು ಮಾಡ್ತಾ ಇದೆ. ಇಷ್ಟು ದಿನ SSP scholarship ಸದ್ದು ಮಾಡ್ತಾ ಇದೆ, ಇವಾಗ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಸದ್ದು ಮಾಡ್ತಾ ಇದೆ. ಸೊ ನಾನು ಹೇಳೋದಿಷ್ಟೇ, ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ನ ಬಿಟ್ಟಿದ್ದಾರೆ, ಆದರೆ ಅದು ಎಲ್ಲ ಸ್ಟೂಡೆಂಟ್ಗಳಿಗೂ ಬಿಟ್ಟಿಲ್ಲ. ಬಿಟ್ಟಿರೋದೇನಪ್ಪ ಯಾರಿಗಂದರೆ, ಈ ಲೇಬರ್ ಅಂದರೆ ಕಾರ್ಮಿಕರ ಸಂಘಟನೆಯಲ್ಲಿ ಯೂನಿಯನ್ ಇರತ್ತೆ ಗೊತ್ತಾ, ಆ ಯೂನಿಯನ್ ಇರತ್ತೆ ಅಲ್ವಾ, ಅವ್ರ ಮಕ್ಕಳಿಗಷ್ಟೇ ಬಿಟ್ಟಿದ್ದಾರೆ, ಎಲ್ಲರಿಗೂ ಬಿಟ್ಟಿಲ್ಲ. ಸೊ ನೀವೆಲ್ಲರೂ ಹೋಗ್ಬಿಟ್ಟು ಅಪ್ಲಿಕೇಶನ್ ಹಾಕಿದ್ರೆ ಎಲ್ಲರದು ಅಪ್ಲಿಕೇಶನ್ ತಗೊಳ್ಳಲ್ಲ, ತಗೊಂಡ್ರು ಕೂಡ ನಿಮ್ಗೆ ಬರಲ್ಲ. ಈ ಸಲ ನೀವು ಹಾಕ್ಬಿಟ್ರೆ ನೆಕ್ಸ್ಟ್ ಸಲ ಇದೇ ವರ್ಷದಲ್ಲಿ ನಿಮ್ಗಂತ ಬಿಟ್ಟಿರೋ ಸ್ಕಾಲರ್ಶಿಪ್ಗೂ ಹಾಕ್ಲಿಕ್ಕೆ ಆಗಲ್ಲ. ಸೊ ಯಾರ್ಯಾರು ಏನೇನೋ ಅಪ್ಲಿಕೇಶನ್ ಹಂಗೆ ಹಾಕ್ಬೇಕು ಹಿಂಗೆ ಹಾಕ್ಬೇಕು ಆ ರೀತಿ ಹಾಕ್ಬೇಕು ಈ ರೀತಿ ಹಾಕ್ಬೇಕಂತ ಹೇಳ್ತಾ ಇದ್ದಾರಂತ ನೀವು ಅದೇ ರೀತಿ ಹಾಕ್ಬಿಟ್ರೆ ಸಂಪೂರ್ಣವಾಗಿ ಬರೋ ದುಡ್ಡು ಕೂಡ ಬರಲ್ಲ, ಬರೋ ಚಾನ್ಸು ಕೂಡ ಸಿಗಲ್ಲ. ಈ ಮಾಹಿತಿ ಫಸ್ಟ್ ಆಫ್ ಆಲ್ ನಿಮ್ಗೆ ಅರ್ಥ ಆಯ್ತು ಅಂದ್ಕೊಳ್ತೀನಿ. ಯೂನಿಯನ್ ಅಂದರೆ ನಿಮ್ಮ ತಂದೆ ತಾಯಿ ಕಾರ್ಮಿಕ ಸಂಘಟನೆಯಲ್ಲಿ, ಲೇಬರ್ ಸಂಘಟನೆಯಲ್ಲಿ ಯೂನಿಯನ್ ಕಮಿಟಿಯವರು ಆಗಿದ್ದರೆ ಅವ್ರ ಮಕ್ಕಳಿಗೆ, ಯೂನಿಯನ್ ಇರ್ತಾರಲ್ಲ ಅವ್ರ ಮಕ್ಕಳಿಗೆ ಮಾತ್ರ ಸ್ಕಾಲರ್ಶಿಪ್ ಬಿಡುಗಡೆ ಆಗಿದೆ.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಯೂನಿಯನ್ ಮಕ್ಳಿಗೆ ಅಷ್ಟೇ ಅದು ಅಪ್ಲಿಕೇಶನ್ ಅಪ್ಲಿಕೇಬಲ್ ಆಗಿರುತ್ತೆ, ನಿಮಗೆಲ್ಲ ಆಗಿರಲ್ಲ. ಸೊ ಈ ಒಂದು ವಿಡಿಯೋ ನಿಮ್ಮ ಮೈಂಡ್ ರಿಲ್ಯಾಕ್ಸ್ ಕೊಟ್ಟಿರುತ್ತೆ ಅಂತ ಅಂದ್ಕೊಳ್ತೀನಿ. ವೇಟ್ ಮಾಡಿ, ಇನ್ನೂ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಇನ್ನೂ ಪೂರ್ತಿ ಬಿಟ್ಟಿಲ್ಲ. ಸುಮ್ಮನೆ ಹೋಗ್ಬಿಟ್ಟು ಎಲ್ಲ ಅಪ್ಲಿಕೇಶನ್ ಹಾಕ್ಕೊಂಡು ಬರ್ತೀರಾ. ಸೊ ಅಪ್ಲಿಕೇಶನ್ ಹಾಕೊಂಡವ್ರು ಏನು ಮಾಡ್ಲಿಕ್ಕಾಗಲ್ಲ. ಇನ್ನೂ ಹಾಕದೇ ಇರೋರಿಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಅಪ್ಲಿಕೇಶನ್ ಹಾಕಬೇಡಿ. ನೀವು ಅಕಸ್ಮಾತ್ ಅದೇ ಹೇಳ್ದಲ್ಲ, ಯೂನಿಯನ್ ಮಕ್ಕಳಾಗಿದ್ದರೆ ಹಾಕಿ, ನೋ ಪ್ರಾಬ್ಲಮ್, ನಿಮಗೆ ಸ್ಕಾಲರ್ಶಿಪ್ ಬರುತ್ತೆ ಅಂತ ಹೇಳ್ತಿದ್ದೀನಿ. ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಏನಂತ ಅಂದರೆ, SSP ಸ್ಕಾಲರ್ಶಿಪ್ದಲ್ಲಿ ಪ್ರಾಬ್ಲಮ್ ಎಲ್ಲ ಫೇಸ್ ಮಾಡ್ತಿರೋರಿಗೆ ಇನ್ನೂ ಸಾಲ್ವ್ ಆಗಿಲ್ಲ. ಸೊ ಅವ್ರದ್ದೆಲ್ಲ ಬಿಟ್ಟಾಕಿ, ಏನಕ್ಕಂತಂದರೆ ಏನು ಮಾಡಲಿಕ್ಕೂ ಆಗಲ್ಲ, ಅಲ್ಲಿ ಎಲ್ಲ ಡೇಟು ಮುಗಿದು ಹೋಗ್ಬಿಟ್ಟಿದೆ OBCದವ್ರದ್ದು. ಸೊ ಇವಾಗ ST ಅವ್ರದ್ದು ಲಾಸ್ಟ್ ಡೇಟ್ ಇದೆ, ಆಗ್ತಾ ಇದೆ. ಆಲ್ರೆಡಿ ಹೇಳಿದ್ದೀನಿ, ಅಪ್ಡೇಟ್ ಮಾಡ್ಕೊಳ್ಳಿ. ಈಗ ನೆಕ್ಸ್ಟ್ ವರ್ಷ ಮತ್ತೆ ಕರೀತಾರೆ, ಅಂದರೆ ಈ 2023 ಮುಗೀತು, 2024ಕ್ಕೂ ಮತ್ತೆ ಕರೀತಾರೆ ಯಾರು ವ್ಯಾಸಂಗ ಮಾಡ್ತಿದ್ದೀರ ಅವ್ರಿಗೆ. ಸೊ ಅಲ್ಲಿವರೆಗೂ ಅಪ್ಡೇಟ್ ಮಾಡಿ ಇಟ್ಕೊಳ್ಳಿ SSPದು. ಇನ್ಮೇಲೆ SSPದು ಯಾವ ಅಪ್ಡೇಟ್ ಬರುತ್ತೆ, ಈ ಅಪ್ಡೇಟ್ ಬರುತ್ತೆ ಅಂತ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ. ಯಾವ ಅಪ್ಡೇಟು ಕೂಡ ಬರಲ್ಲ, ಸುಮ್ಮನೆ ನೀವು ತಲೆ ಕೆಡಿಸ್ಕೊಂಡು ನೋಡ್ತಾ ಇದ್ರೆ ಆಗಲ್ಲ. ಇನ್ನೊಂದು ಏನಂತಂದರೆ, ಅಮೌಂಟು ಬರೋರಿಗೆ ಬಂದೇ ಬರುತ್ತೆ, ವೇಟ್ ಮಾಡಿ ಅಷ್ಟೇ. ಅಮೌಂಟ್ ಬರಲ್ಲ ಅಂತಲ್ಲ, ಯಾರಿಗೆ ಬರಬೇಕು ಅವ್ರಿಗೆ ಅಮೌಂಟ್ ಬಂದೇ ಬರುತ್ತೆ. ಸೊ ಬರೋರಿಗೆ ನೋ ಪ್ರಾಬ್ಲಮ್. ಇನ್ನೇನು ಬರಲ್ಲ ಅಲ್ಲ, DDO bill ರಿಜೆಕ್ಟೆಡು ಅದು ಇದು ತುಂಬ ಕಾಣಿಸ್ತಿದೆ ಅಲ್ಲ, ಅವ್ರದ್ದು ಮಾತ್ರ ಹೇಳ್ತಿದ್ದೀನಿ. DDO bill rejected ಅಂತೆಲ್ಲ ಬಂತ ಅಂದರೆ ಅದು ವೇಟಿಂಗ್ ಲಿಸ್ಟಲ್ಲಿ ಇದ್ದಂಗೆ, ವೆರಿಫೈ ಆಗೋ ತನಕ ಅದು ಹಾಗೇ ಇರುತ್ತೆ ರಿಮಾರ್ಕು. ಅದಾದಮೇಲೆ ತನ್ನಿಂದ ತಾನೇ ಚೇಂಜ್ ಆಗುತ್ತೆ. ಮತ್ತು ಡಿಪಾರ್ಟ್ಮೆಂಟ್ ನೇಮ್ ಇದ್ದಲ್ಲಿ ಡಾಟ್ ಡಾಟ್ ಕಾಣುತ್ತೆ, ಅದು ಕೂಡ ಸೇಮ್ ಇಶ್ಯೂ. ಎಲ್ಲ ವೆರಿಫೈ ಲಿಸ್ಟಲ್ಲಿದೆ, ವೇಟ್ ಮಾಡಿ, ಎಲ್ಲನೂ ತನ್ನಿಂದ ತಾನೇ ಸರಿ ಆಗುತ್ತೆ, ಸ್ಕಾಲರ್ಶಿಪ್ ಬಂದೇ ಬರುತ್ತೆ. ಅರ್ಜಿ ಸಲ್ಲಿಸದೇ ಇರೋರ್ಗೆ ಏನು ಮಾಡ್ಲಿಕ್ಕೆ ಬರಲ್ಲ ಈ ವರ್ಷದ್ದು. ಇನ್ನೂ ಹೋದ ವರ್ಷದ ಅಮೌಂಟ್ ಪೆಂಡಿಂಗ್ ಇದೆ, ಬರ್ತಾ ಇದೆ. ಇನ್ನು 30% 20% ಅಷ್ಟೇ ಜನಕ್ಕೆ ಬರೋದಿದೆ, ಬಂದೇ ಬರುತ್ತೆ, ಏನೋ ಎಲ್ಲೂ ಹೋಗಲ್ಲ ನಿಮ್ಮ ಅಮೌಂಟು. ನಿಮ್ಮ ಫ್ರೆಂಡ್ಸಿಗೆ ಬಂದಿದೆ ಅಂದಮೇಲೆ ನಿಮಗೂ ಬಂದೇ ಬರುತ್ತೆ ಅಂತ ಹೇಳ್ತಾ, ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಬಗ್ಗೆ ನಿಮಗೆ ಎಲ್ಲ ಕನ್ಫ್ಯೂಸ್ ಸರಿಯಾಗಿದೆ ಅಂದ್ಕೊಳ್ತೀನಿ. ಏನಿಲ್ಲ, ಯೂನಿಯನ್ ಮಕ್ಳಿಗೆ ಬಂದಿದೆ, ಅವರಷ್ಟೇ ಅಪ್ಲಿಕೇಶನ್ಗಳನ್ನು ಹಾಕಿ. ಯೂನಿಯನ್ ಮಕ್ಕಳು ಇಲ್ಲದೇ ಇರೋರು ತಲೆಗೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ, ನಿಮಗೂ ಬಿಡ್ತಾರೆ, ಅಲ್ಲಿ ತನಕ ವೇಟ್ ಮಾಡಿ ಅಂತ ಹೇಳ್ತಾ, ಮತ್ತೆ ನಾನು ಒಳ್ಳೆ ಒಳ್ಳೆ ವಿಡಿಯೋಗಳನ್ನ ಅಪ್ಡೇಟ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.